ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿದ್ದೀನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಈ ಬ್ಲಾಗ್ ಅಂಕರ ಸೂಪರ್ ಡೂಪರ್ ಆಗೈತೆ ಅಂತಂದು ಹೇಳ್ಬೋದು ಫ್ರೆಂಡ್ಸ್. ಆಲ್ರೆಡಿ ನಿಮಗೆ ತಮ್ಲೇನ್ ಟೈಟಲ್ ಎಲ್ಲ ನೋಡಿ ಗೊತ್ತಾಗಿರ್ತೈತಿ ಏನು ಬ್ಲಾಗ್ ಇದು ಅಂತೇಳಿ. ನಮ್ಗೆ ಯಾರಿಗೂ ಗೊತ್ತಾಗ್ಲಾರ್ದಂಗ ತಂಗಿ ಸರ್ಪ್ರೈಸ್ ಆಗಿ ಬಂದಾಳ. ಸೊ ನೋಡ್ತಿರ್ಬೋದು ಹೆಂಗೆ ಎಂಟ್ರಿ ಕೊಟ್ಟಾಳ ಅಂತ ಅಂದು. ಸೊ ಅಕ್ಕಿ ಬಂದ ಟೈಮ್ನಾಗ ನಾನು ನಾನು ಸ್ನಾನಕ್ಕೆ ಹೋಗ್ಬಿಟ್ಟೆ ನೋಡ್ರಿ. ನಾನು ಸ್ನಾನಕ್ಕೆ ಹೋಗಿಲ್ಲ ಅಂದಿದ್ರ ಇನ್ನೂ ಚೆನ್ನಾಗಿರೋದು ಇದು ಬ್ಲಾಗ್ ಹೇಳಬೇಕು ಅಂತಂದ್ರೆ. ಸೊ ಬ್ಲಾಗ್ನ ಪೂರ್ತಿಯಾಗಿ ನೋಡ್ರಿ, ಎಂಜಾಯ್ ಮಾಡ್ರಿ, ಎಲ್ಲೂ ಸ್ಕಿಪ್ ಮಾಡಬೇಡ್ರಿ. ಆ್ಯಂಡ್ ಇನ್ನೂ ಎಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ಬೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮಂಥ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡ್ರಿ. I hope ಗೊತ್ತು ಈ ಬ್ಲಾಗ್ ಅಂಕರ್ ನೀವು ಮಸ್ತ್ ಎಂಜಾಯ್ ಮಾಡ್ತೀರಿ ಅಂಥೇಳಿ.
ಯಾರ ಯಾರವ್ರು? ನೀವು ಯಾರು ಯಾರು ನೋಡಿ. ಹೇಳೋರು ಒಂದರ ಗುಂಡಕ್ಕರು. ಯಾಕೆ? ಜಲ್ದಿ ಬಾ, ಜಲ್ದಿ ಬಾ. ನಿನ್ನ ಹೆಸರು ಗುಂಡಕ್ಕ? ಮಮ್ಮಂತಲ್ಲ ಬರೋದ ಇಲ್ಲಕ್ಕಿ. ಹೋಗಲ್ಲ ಮಾಮಂತಲ್ಲಿ, ಮಾಮಂತಲ್ಲಿ ಹೋಗಲ್ಲ ಮಾಮ. ಹಿರಿಯರು ಗೊಂಡೆ, ಹಿರಿಯರು. ಯಾಕ ಅರ್ವಿನ್ ಬಡಿಯಾಕತ್ತ ನೋಡು.
ಮತ್ತ ಅವ್ನ್ ಸುಮ್ಮ ಇರ್ಸಾಕ್ ಬರ್ತೇನ್ರಿ ನಿಮಗ?
ಬಡದ್ರು ಕೇಳವಲ್ಲವ.
ಇಲ್ಲಿ ಬಾ ಬಾ ಬಾ. ಸರಿ ಸರಿ, ಎದಕತ್ತಿ?
ಓ ಮಮ್ಮಂತಲ್ಲ.
ಓ ಬಂದಿ ಬಂದಿ.
ಹ್ಮ್.
ಅರವಿಂದ್,
ಚಿನ್ನ.
ಅರವಿಂದ್.
ಏಳರ ಬಂದ್ಬಿಟ್ರ ಯಾಕ?
ಬಂದ್ಬಿಟ್ರಲ್ಲ.
ಏಳರ ಬಂದ್ಬಿಟ್ರ.
ಅಲ್ಲೇ ನೀನು ಊರಾಗ ಹೋಗಿ ನಂದಿದ್ದಿಲ್ಲ ನೀನು.
ಇದ ಊರು.
ಚಿನ್ನಿ, ಸರ್ಪ್ರೈಸ್ ಕೊಟ್ಬಿಟ್ರಿ ಏನಾಗ? ಅತ್ತಿ ಊರಾಗ ಹೋಗಿ ನಂದಿದ್ರಲ್ಲ ನೀವು. ನಿನ್ನೆ ಎಷ್ಟೊತ್ತನ ಮಾತಾಡಿದ್ರಿ, ಏನು ಹೇಳಿಲ್ಲ. ನೀನ ಬಡಿಯಾಕತ್ತೀನು ಬಾಯ್?
ಆಕಿನ ಬಡಿಯಾಕತ್ತ.
ನಾ ಅರವಿಂದ್ ಇಟ್ಟಾಗ ಬಡಿತಾನ, ಇವ ಇಟ್ಟಾಗ ಬಡಿತಾನ. ಚಿನ್ನಿ, ಯವ್ವ, ಗುಂಡ್ ಬೆಳಗ ಬಂದ್ಬಿಟ್ಟದು. ಹ್ಮ್ ಬಂದ್ಬಿಟ್ಟಿಲ್ಲ ಬೆಳಗಾಕ.
ಹೇಳ್ಬೇಡ ಅಂದಿದ್ಲಕಿ.
ಅಲ್ಲಿ ಹಾಯ್ ಮಾಡ. ಹೇಳ್ಬಾರ್ದಂದಿಲ್ಲ ನೋ ನೋಡಿಕಿನ. ಅಲ್ಲಿ ಹಾಯ್ ಮಾಡಲಿ. ಹಾಯ್ ನೋಡ್ರಿ ಫ್ರೆಂಡ್ಸ್, ನಾನು ದೊಡ್ಡಮ್ಮನ ಮನೆಗೆ ಬಂದ್ಬಿಟ್ಟಿನಿ ಬೆಳಗಾವ್ಕ.
ಹಾಯ್.
ಸರ್ಪ್ರೈಸ್ ಕೊಟ್ಟು ಬಂದ್ಬಿಟ್ಟಿವಿ.
ಹಾಯ್ ಅಣ್ಣ. ಚಿನ್ನ, ಚಿನ್ನ, ಹಾಯ್.
ಸರ್ಪ್ರೈಸ್ ಕೊಟ್ಬಿಟ್ಟೆ ದೊಡ್ಡ ಮಗನ. ಸರ್ಪ್ರೈಸ್ ಕೊಟ್ಬಿಟ್ಟೆ ದೊಡ್ಡ ಮಗ ಗುಂಡಿ.
ಈ ತೃಪ್ತಿ ಆತು.
ಏನ್ ತೃಪ್ತಿ ಆತ? ನೀರ ಕುಡ್ದಿದ್ದಿಲ್ಲೇನ?
ಹ್ಮ್.
ಚಿನ್ನಿ, ಗುಂಡಿ ಬಂತಿದ್ ಬೆಳಗಕ್ಕೆ ಬಂತಿದ್ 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 ಬಂತಿದ್.
ಟೇಬಲ್ ಮ್ಯಾಗ, ಟೇಬಲ್ ಮ್ಯಾಗ.
ಪಾಪ, ಇನ್ನೊಂದ್ ಪಾಪ ಐತ್ ನೋಡವ
ಮಾಮ.
ಆರಾಮದಿರ?
ನಿನಗೋಸ್ಕರ. ಹಾ, ಆರಾಮದಿ ಗುರು, ನೀವ?
ಆರಾಮದ.
ಪಾಪ ತಗೋ ತಗೋಪ.
ಬಸ್ನೆ ಪಾಪ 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 ಅಂತ ಬ್ರೇ.
ತೊಗೊಂಬರ್ಬೇಕಿಲ್ಲ ಒಂದ್ ಸಾನ್ ಪಾಪ ಮತ್ತೆ ಜೋಡಿಗೆ
ಹಾ, ಸಾನ್ ಎಲ್ಲಿ? ಇಲ್ಲ, ಇದಕ್ಕೆ ದೊಡ್ಡದೈತಿ ಎರಡು.
ಒಂದ್ ಸಾನ್ ಒಂದ್ ತಗೋಬೇಕ. ಹ್ಮ್, ಕೊಡು. ಪಾಪ ಬೇಕು ಈಗ, ಇದು ಬ್ಯಾಡನ. ಹೆಂಗ್ ಬಂದ ನೋಡಿ ಹೇಳಾರ್ದ. ನೀನ್ ಅಟ್ಟೋತನ ಮಾತಾಡ್ಯಾರ, ಎರಡ್ ಮೂರ್ ತಾಸು ಮಾತಾಡಿ
ಹಾಗೆಲ್ಲ ನೀನ್ ಹೇಳ್ ಬಂದಿದ್ದೇನೋ ಬಾ.
ನೋಡಲ್ಲ.
ಹಂಗಾರ ನೀ ಬರ್ಬೇಕಂತ ಅನ್ನೋದು ನನಗೆ ಕ್ಲಿಯರ್ ಸಿಕ್ಕಿತ್ತು.
ಹ್ಮ್
ನಿನಗೇನು ಕೊಟ್ಟಿಲ್ಲ ನೋಡ ನಾನು.
ಬೇಷ್ ಮಾಡಿ ಅವ ಅಂತೂ.
ಹಾ.
ಹ್ಮ್ ನಾನ್ ರೊಟ್ಟಿ ಮಾಡಿದ್ದೆ, ರೊಟ್ಟಿ ಮಾಡಿ ಜಳಕಕ್ಕೆ ಹೋಗಿನಿ.
ಅದು
ದಬಾ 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 ಬಡಿಯಾಕತ್ತಾನ ರೀ ಬಾಗ್ಲ ಅಂತ ನಾ ಅಂತೀನಿ.
ನಾ ಕುಡ್ದೆ.
ನೋಡ್ರಿ ಫ್ರೆಂಡ್ಸ್, ನಮ್ ತಂಗಿ ಬಂದ್ಬಿಟ್ಟ ಸರ್ಪ್ರೈಸ್ಲೆ. ನಿಮಗೂ ಹೆಂಗ ಅನಸ್ತಂತಂದು ಹೇಳ್ರಿ. ಹ್ಮ್ ಹಾ, ಅವ ಮುಂಜಾನೆ ಫೋನ್ ಹಚ್ಚಿದ್ಲ.
ಅವ ಮುಂಜಾನೆಗ ಹೇಳ್ತೀನಿ ಅಂದ್ಲು. ಹೇಳ್ ಹೇಳ್ತೀನಿ ಅಂದ್ಲು. ನೀ ಹೇಳ್ದಾರ ನಾ ಹೋಗದೆ ಇಲ್ಲ ನೋಡ್ ಊರಿಗೆ
ಹಾ,
ಹೇಳ್ಲಾ ಹಂಗೆ.
ಮ ಯಾರಿಗೂ ಹೇಳಿಲ್ಲ ನಂಗಿದ್ರ.
ಯಾರಿಗೂ ಹೇಳಿಲ್ಲ.
ಹ್ಮ್, ಬೇಷ್ ಮಾಡ್ರ.
ನಾವು ಬಂದ್ವಿ ಹಂಗಲ್ಲ, ನಾವು ಕದ ಬಾಸಿದ್ವಿ ಇಲ್ಲ.
ಅವ ಖುಷಿ ಆಗೈತಿ.
ಈಕಿ ಯಾರು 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 ಅಲ್ಲ.
ಹಾ ಹಾ
ಇವ ಹೋಗಿ ಅಲ್ಲೇ ದುಸ್ರಿ ಮಗ್ಳು ಐತಲ್ಲ, ಅಲ್ಲಿ
ಬಲ್ಲಿ ಅಣ್ಣ
ಹಾ ಹಾ,
ಹೋದ ನೀವ.
ಬಾಯ್ ಕೊಡ್ತೀನಿ ಬಲ್ಲಿ.
ನೀ ಯಾಕೆ ಅಲ್ಲಿ ತೆಗೆದುಕೊಂಡಿದ್ದೆಪ್ಪ? ಹಾ, ಈಕಿ ನೋಡಿ ಹೆಂಗ್ ಓಡಾಡಕತ್ತಾಳ ಈಕಿ, ಖುಷಿ ಆಗ್ಬಿಟ್ಟೈತೆ ಆಕಿಗೆ.
ನಡೀತನಾ? ಅಲ್ಲಿ ನೋಡ್ಯಾನವ, ಅಲ್ಲಿ ಬಂದು ನೋಡ್ಯಾನವ.
ನೋಡ್ಯಾನ, ಅದಕ್ಕ ತಗ್ಗುಸಗ.
ಅದ್ಕ ತಪ್ಪಿಸ್ಕೊಂಡಲ್ಲ.
ಅರ್ವಿ ನೋಡಿದ್ನಲ್ಲ ಅಂತ ಅಂದೆ, ಹಂಗ ಬನ್ನಿ ಹಂಗ. ಎಷ್ಟು ಕೊಡ್ತೀನಿ ಗಾಡಿ?
ಈಕಿ ನೋಡಿಲ್ಲ, ಈಕಿ ಚಿಟಿ ಮಾವ, ಚಿಟಿ ಮಾವ, ಚಿಟಿ ಮಾವ.
ಸಾಲಿಗೆ. ಎಷ್ಟು ದಸರಾಕ?
ಇದು ನೀರಾಗ ಒಯ್ಬೇಕು, ನೀರಾಗ ಹೋದ್ರ ಹೋಗುದೇ ಇಲ್ಲ ನಾವು.
ಪಾಪ ಪಾಪ ತಗೋರವ್ವ ನಿನ್ ಜೀವದ ಪಾಪ.
ಪಾಪ ಅಭಿ, ಇದು ಎಲ್ಲಿತ್ತು?
ಚಿನ್ನಿ ಹೋಗಿ ಬಂದಿರಿ ನೀವು. ಹಾಯ್ ಮಾಡೋದು ಪಾಪ ಎಲ್ಲ ಪಾಪ ಪಾಪ ಐತನಲ್ಲಿ.
ಅದ ಪಾಪ ಈಗ.
ಹ್ಮ್ ನೋಡ್ರಿ ನಮ್ ಚಿನ್ನಿ ಬಂದ್ಬಿಟ್ಟಾಳ ಇವತ್ ಬೆಳಗಾವಕ. ಹ್ಮ್ ಹಾಲಿಡೇಸ್ಗ
ಹೇಳ್ರಿ.
ಮತ್ತ ಅವಾಗ ಬರ್ತೀವಿ.
ಹಾಂ ರೀ.
ಇವತ್ ಈಗ ಎದಕ್ ಬಂದಿ?
Two eight
exam ಐತಿ.
ಈಗ ಬಂದ್ ಹೋಗಾಕ ನಂಗಿದ್ರ
zero one
ಹಾ, ನಾಳೆಗೆ ಎಕ್ಸಾಮ್ ಮುಗಿಸ್ಕೊಂತೀವಿ, ನಾಡ್ದೋಗ್ತೀವಿ.
seven. ಇದು ಮುಗಿಯತ್ತನ್ರಿ.
ಹೋಗ ನೀ ಏನ್ ನಮಗ ಇಲ್ಲ ನಮಗ ನೀ.
ನೂರು ರೂಪಾಯಿ ಹಾಕಿನ್ರಿ.
ಮತ್ ದಸರಾಕ್ ಬರ್ತೀವಿ.
ಹಾ, ನೀ ಬರೋ ಒಳ ಬರೋದ್ ನೀ ಸುಳ್ಳ ಹಂಗಿದ್ರ.
ನೂರು ರೂಪಾಯಿ ಅಂದ ನೋಡ್ರಿ ಅವ.
ಇಲ್ಲ, ಬರ್ತೇವೆ ನಾವು.
ಹಾ, ನೀನ್ ನಂಬುವಂಗಿಲ್ಲ ನೀನು.
ಹಾ, ಬರ್ತೀನಿ ಎಂದಿನಿಲ್ಲ.
ಕೊಡ್ರಿ ಅವನ ಕೈಯಾಗ.
ಹಾ, ಇಲ್ಲ, ಹಾ ಹಾ, ನೀನ್ ನಾಟಕ ಮಾಡ್ಬೇಡ. ಈಗ ಬಂದ್ ಹೋದಕ್ ಹೊಳೆ ಹೆಂಗ್ ಬರ್ತಿ ನೀನು?
ನೂರು ರೂಪಾಯಿ ಅಂದಲ್ಲೋ.
ಹೋಗವ ನೀನೇನ
ಹಾ
ಹಾಕಿ ನೋಡ.
ಬಂದು ಖುಷಿ ಖುಷಿ ಪಡ್ಬೇಕು ಅನ್ನೋದ್ಲೆ ಮತ್ತ ನಾಳೆ ನಾಡ್ದು ಹೋಕ್ಕಳ ಅಂತ ಹೋಗತ್ತಾಗ ಏನು.
ಎಲ್ಲ ಸಾಲಿ ಬರ್ತಾಳ.
ನನ್ ಕಡೆ ಬಂದ್ಲ, ಕರೆದ ಕಡೆನ ಬಂದ್ಲು, ಒಳೆ ಒಳ ಬಂದ್ಲು.
ನಾನ್ ತಾಲಿ ಕರೆದು ಬಿಟ್ಟಲ್ಲ ಬಂದ.
ಯಾರಾದ್ರ ಇಲ್ಲಿ? ಮನ್ಮಿತ್ ಅದಾಳ ಅಂದ್, ಮನ್ಮಿತ್ ಅದಾಳ ಅಂದ್.
ಕೆಳಗೆ ಇಳಿಸಂತ ಹಾಕಿ ನೋಡಲ್ಲಿ.
ನೋಡ, ತಳಗೆ ಇಳಿಸಲ್ತಾಳ. ಇಲ್ಲ ಇಲ್ಲ, ತಳಗೆ ಇಳಿಸಲಿಲ್ಲ. ಇಲ್ಲ ಇಲ್ಲ, ತಳಗೆ ಇಳಿಸಲ್ಲ.
ನೋಡಲ್ಲಿ.
ಫುಲ್ ಎಂಜಾಯ್ ಆಕಿ, ಖುಷಿ ಆಕಿ. ಈಗ ಎಲ್ಲಿ ಬಂದಿನ ನಾನು? ಹೊಸ ಜಾಗ ಐತಲ್ಲ ಇದು.
ಹಾ, ಕುಣಿತಾಳ ನೋಡಕ್ಕೆ.
ಒಳಗ್ ಹೋದಲ್ವ.
ಮನಿ ತುಂಬ ಓಡಾಡಕತ್ತಾಳ. ಕಸಬರಿಗೆ ತಗೊಂಡ್ಲು
ಕಸ್ಬರಿ ತಗೊಂಡು ಅದು ಯಾಕ?
ನೋಡ್ಲಿ, ಇಲ್ಲಿ ಕಸಬರಿಗೆ ತಗೊಂಡ್ಲು. ಯೋ ಯೋ
ಒಂದ್ ವಿಡಿಯೋ ಐತಲ್ಲ ಕಸ್ಬರಿ ಸಣ್ಣ ಕುಸಿಂದು.
ಹೊಡಿತಾಳ ಹೊಡಿಯಮ್ಮ ಕಸ ನೋಡ್ಗ.
ನೋಡು, ಕಸ ಅನ್ನೋ ಚಿನ್ನ.
ಓ, ಆ ಕಸಬರಿಗೆ ತಗೊಂಡ್ ಕಸ ಹೊಡಿತೈತಿ ಇದು.
ಹ್ಮ್, ಕಸ. ಹಾ ಜನರೇ ಅತ್ತ ದೊಡ್ಡಮ್ಮನ ಕಡೆ ಹೇಳ.
ಹಾ
ಹ್ಮ್, ಹೇಳ. ಹ್ಮ್.
ಅಮ್ಮ ಹೋಗಲ್ಲ, ಕಸ್ಬರಿಗೆ ಹೋಗಲ್ಲ, ಮುಗೀತ ಮುಗೀತ್.
ಹೋಗಲ್ಲ ಹೋಗಲ್ಲ, ಮುಗೀತದ. ಇವ್ವ.
ಹ್ಞೂ, ಮಳಿ ಬರಕನ್ಬಿಟ್ಟೈತೆ ನೋಡ್ರಿ, ಮಾಡಾಬಿಟ್ಟೈತಿ. ಇವನ್ ತೊಗೊಂಬಂದಿಯ ಚಪ್ಪೆಕಾಯಿ ಪೇರುಕಾಯಿ ಏನ್ ತಗೊಂಬಂದ?
ಚೀಟಿ ತಗೊಂಬ ನೀನು. ಉಂಡಿ, ಶೇಂಗಾದ ಉಂಡಿ
ಶೇಂಗಾದೊಂದೇ ತಂದಾಳಣ್ಣ.
ನಾವು ಬೇಕು.
ನನಗೆ ಬೋಕು.
ವರ್ಷ ವರ್ಷ.
ಹ್ಮ್, ಮಸ್ತ್ ಆಗ್ಯಾವ. ಹೆಂಗ್ ಮಾಡಿಲ್ಲ? ಇಟ್ಟು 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 ಮಾಡಿ ನೋಡಿ, ಇಟ್ಟು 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 ಮಾಡ್ಯ.
ಮತ್ತ ಇಂತಿಂತಾವ್ ತಿನ್ನಕಾಗತ್ತೇನ?
ಮಳಿ ಜೋರ್ ಬಂತ. ಏಯ್, ಇಲ್ಲ.
ಹ್ಞೂ, ತಿನ್ನಿ. ಕಸ್ಬರಿಗೆ ಹೋದ ಇಟ್ಟು ಬರ್ಬಾ ಅಲ್ಲಿ. ಅಲ್ಲಿ ಇಟ್ಟು ಬರ್ಬೇಕು ಕಸ್ಬರ್ಗಿ.
ಹೋಗಿ ಇಟ್ಟು ಬರೋಗ, ಇಟ್ಟು ಬರೋಗ ಅಲ್ಲಿ ಹೋಗಿ, ಅಲ್ಲಿ ಹೋಗಿ ಇಟ್ಟು ಬರೋ ಕಸ್ಬರ್ಗಿ ಅಂತ ಹೋಗಲ್ಲಿ ಇಟ್ಟು ಬರೋಗ.
ಇಲ್ಲಿ ಇಟ್ಟು ಬರ್ಬಾರವ. ಹೂವ ನೋಡಿದ್ರೆ ಹೆಂಗ್ ಗೊತ್ತಾಗುತ್ತ? ತಮ್ಮ, ಇಲ್ಲಿ ಇಟ್ಟು ಬರ್ಬಾರವ.
ಹೋಗಿ ಇಟ್ಟು ಬರೋಗ.
ಹ್ಮ್, ಅಲ್ಲಿಟ್ಟು ಬರ್ಬ, ಒಳಗ ಒಳಗಿಟ್ಟು ಬರ್ಬಾ.
ನೀನ್ ಎಳ್ಕೊಂತ ಹೋಗ, ಎಳ್ಕೊಂತ ಹೋಗು, ಎಳ್ಕೊಂತ ಹೋಗು ಹೋಯ್.
ಹೋಗ.
ಹಾ, ಹಂಗ ನೋಡ ಬಿಡುದು ಬಿಡುದು.
ಹಂಗ ಬೀಳುದು.
ಬೀಳ್ತಿ.
ಅದನ್ನ ತೆಗೆದು ಬಿಡು ಸುಮ್ಮನೆ.
ತೆಗೆದಿಟ್ಬಿಡಲ್ಲ ಅದನ್ನ, ಹುಳ ಬೀಳ್ತಾ.
ಏ ಸಾಕು, ಸರಿ ಸಾಕು, ಸರಿ.
ಹೌದು, ಹೇಳ ಬಂದ್ರೆ ಅಷ್ಟ ಊಟ ಆಗ್ತಿದ್ದೆ. ನೀವು ಹೇಳಾರ್ದ ಬಂದಿರಿಲ್ಲ, ಹೇಳಾರ್ದ ಬಂದರಿಗೆ ಊಟ ಇಲ್ಲ. ಹತ್ತಿಲ್ ನೋಡು,
ನೋಡಲ್ಲಿ.
ಬಿದ್ದಾಳೆ ಯವ್ವ ಮತ್ತ ನೋಡಲ್ಲ. ಹ್ಞೂ, ತನ ಹತ್ತಿಲ್ ಮತ್ತೆ ಎಲ್ಲ.
ಅಲ್ರ.
ನೀವ ಬಂದಿರನ?
ಹಾ,
ಬೋಳ ಬಂದಿನ್ ಬಂದೇನ ಅವನ ಕರ್ಕೊಂಬಂದಾನ?
ಬುಳ್ಳಪ್ಪ ಅವನು ಬಂದ್ ಅಲ್ಲಿಗೆ ನಿಂತ, ನಾವು ಬಂದ್ ಅಲ್ಲಿಗೆ ಇಳಿದ್ವಿ.
ನೀವು ಪ್ಲ್ಯಾನ್ ಮಾಡ್ರಿ. ಹಾ, ಅವ ಹೆಂಗ್ ಬರ್ತಾರ ಅಲ್ಲಿಗೆ ಬಂದು ನಿಂದ್ರಾಕು ನೀವು ಬರಾಕು.
ಹಾ, ಕೇಳ ಹುಣ್ಣ.
ಹ್ಮ್, ನಿಮ್ದು ಐತಾಳ, ನಿಮ್ದು ಪ್ಲ್ಯಾನ್ ಐತಿ ನಿಮ್ದು ಇಬ್ಬರದು.
ಹೇಳಿಲ್ಲ ಅವರು.
ಅಪ್ಪೆ ನಾ ಬರ್ತೀನಿ ಅಕ್ಕ, ಯಾವ ನೀನು?
ಮಾಮಗೂ ಗೊತ್ತೈತಿ.
ಮತ್ತೆ ಅವನು ಫೋನ್ ಹಚ್ಚಿ ಹೇಳಿಲ್ಲ ನನಗ, ಯಾವಾಗ ಗೊತ್ತೈತಿ?
ಬೆಳಿಗ್ಗೆ ನಿನ್ನೆ.
ನೋಡೋಣ.
ನೋಡು, ಅವನು ಏನೂ ಹೇಳಿಲ್ಲ. ಬೇಷ್ ಅದ್ರಿ ಅಷ್ಟ್ರು.
ನೀನಾದ್ರೆ ಹೆಂಗದಿ ನೋಡು. ಹಾ, ಮತ್ ನಿಮ್ ತಂಗಿ ನಾನು ನನಗ ಆಟ ಅರ್ಧ ಭಾಗರ ಬೇಡ ಹೇಳ.
ಓ,
ಹಾ,
ನಂತ ಕಾಪಿ ಮಾಡಿದೀನ ನೋಡಿ ಕೇಳ್ಬಿಡ್ತಾವ.
ಬಡಿತಾ ನೋಡ, ಬಡಿತಾ ನೋಡಕ್ಕೆ ಹೋಗಿ.
ತೋ.
ತಗೋ,
ಬಡಿ ಮತ್ತೆ ಬಡದು.
ಬೇಷ್ ಮಾಡಿದೆ. ಸರ್ಪ್ರೈಸ್ ಕೊಟ್ಟದ ಹೆಂಗ್?
ಹಂಗಲ್ಲ, ಗೊತ್ತಿಲ್ಲ ಅಂತ ಹೆಂಗ್ ಅಂತೀರಿ ನೋಡಿ ನೀವು. ಆ, ಗೊ ಮಾಮ ಹೇಳಿಲ್ಲ ಅಂತ ಹೇಳಿ.
ಮಾಮ ಹೇಳಿಲ್ಲ, ಮಾಮ
ಮಾಮ ಅಂತ ಹೇಳಿಲ್ಲ.
ಗೊತ್ತೇ ಹೇಳಿಲ್ಲ. ನನ್ನ ಅಳಿ ಮಾಡ ಮಾಮ ಹೇಳಿಲ್ಲ ಅಂತ ಮತ್ತೆ
ಹಾ, ಹೇಳ ಹೇಳ.
ನಾನು ಮಾಮ.
ಯಾರು ಹೇಳ್ಯಾರ?
ಮಾಮ ಹೇಳಿಲ್ಲ, ನಾನು ಹೇಳಿಲ್ಲ.
ಬುಳ್ಳಪ್ಪ ಹೇಳ್ಯಾನ. ಇವನು ನನ್ ಮುಂದ ಹೇಳೇ ಇಲ್ಲ ಯಾರಿಗೂ, ಮಾಮಗ ಅಟ್ಟ ಹೇಳಿನಿ ಅಂತ. ಆ? ಮಾಮಗ ಅಟ್ಟ ಹೇಳಿನಿ ಅಂತ.
ಚಿನ್ನು ಬಡಿಯಾಕತ್ತಾಳ ನೋಡಿ ಮಮ್ಮಿ ಎಲ್ಲಾದ್ರು ಬಡಿಯಾಕತ್ತ.
ನಿಂಗೂ ಹಾಕ್ಲೇನು?
ಬ್ಯಾಡನು, ಒಲ್ಲೇನು, ಒಲ್ ಮಮ್ಮಿ ಅನ್, ಒಲ್ಲೇನು, ಒಲ್ಲೇನು.
ಈ ಕಿರಣ ಬಾಯ್ ಬಿಟ್ಲ.
ಬಾಯಿ ಬಿಡದೈತೆ ಅದ. ಗುದ್ಲಿನ ಒಂದು. ಹಾ,
ಇವತ್ತೇನೋ ಊರಿಗೆ ಹೋಗ್ಕಂತಕಿ ಇದು ಯಾವಾಗ ಬರ್ತಾಳನ
ಹ್ಮ್ ಹಲೋ.
ಹ್ಮ್
ಹ್ಮ್
ಅನ್ನಕತ್ತಿದ್ದೆ.
ಅಲ್ಲಿ ಹೋಗಿ ತೋಡು.
ಯಾರಿಗೂ ಹೇಳಿದ್ದಿಲ್ಲ ನೀನ್ ರಾತ್ರಿ ತನ ಮಾಮಗಟ್ಟ ಒಬ್ರಿಗೆ ಗೊತ್ತಿರ್ಲಿ ಅಂತೇಳಿ ತೋರ್ ನೀನು ಮಾಡಿ.
ಆಗಿದೆ ಅದು.
ಹ್ಮ್ ನಿಮ್ಮ ಅಮ್ಮ ಹೇಳಬಿಟ್ರ ನೋಡ ನನಗ.
ಹೇಳಿಲ್ಲ ಮಾಮ, ಅವ್ವ ಹೇಳ್ಯಾಳ.
ಯಾ ಮಾಡ್ತೀನಿ ಹೋಗ, ನಂಗೆ ಗೊತ್ತಿತ್ತಕಿ ನೀನ್ ಕೇಳ್ಬೇಕಂತ ಕೇಳ್ತಿಂದೆ, ಹೇಳೇ ಬೇಡ ಅಂತ. ನೀ ಹೇಳಿದ್ರೆ ಹೋಗೋದೇ ಐತಾ ನನ್ಗೆ. ಹಾ,
ಮತ್ತೆ ಬಿಜಾಪುರ ಯಾಕೆ ಬರಬೇಕಂತಲ್ಲ?
ನಾ ಬಂದ್ರು ಇಲ್ಲಿ ಎಲ್ಲಾರ ವಸ್ತಿ ಮಾಡಿ ಹೋಗ್ತಿದ್ದೆ, ಒಳಗ್ ಬರ್ತಿದ್ದಿಲ್ಲ ಅದ. ಸುಬ್ಬವ ಸುಬ್ಬಕ್ಕ.
ಸುಬ್ಬವ್ವ
ಹಾ,
ಎಲ್ಲ ಬಾಯಿ ಬಿಟ್ಟು ನೋಡಿಕ್ಕಿ. ಅವ್ವ ಹೇಳ್ಬೇಡ ಅಂದಿದ್ಲು.
ಏ ನಿಮ್ಮ
ಏ ನಿಮ್ಮ ನಿಮ್ಮ ಆಕೆ ಸುಮಿತ್ರನ ಹೇಳಿದ್ಲು, ಸುಮಿತ್ರನ ನಿನ್ ಮ್ಯಾಗನ ಹಾಕ್ತೀನಿ.
ಏನ
ಅ- ಅವ್ವ ಹೇಳ್ಬೇಡ ಅಂದಿದ್ಲು.
ನನಗೆ ಹೇಳಿ ನೀನು ಹೇಳ್ಬೇಡ ಅಂತ ಹೇಳಿ. ಮಮ್ಮಿ,
ಈಗ ನೀನಂದಾನೆ ಫ್ರೆಂಡ್, ನಿನ್ನ ಬೆನ್ಮೆಲ್ಲಾನ ಫ್ರೆಂಡ್.
ಇದನ್ ಮಾಡ್ಲಿಲ್ಲ. ರೀಲ್ಸ್ ರೀಲ್ಸ್ ಮಾಡ್ಲಾ?
ಹಾ ಹಾ ಹ್ಮ್ ಹಾ ನಿಮ್ಮಂತ ನಾನೇ ಮಾಡ್ತಾನ ನಡಿ. ಯವ್ವ ನಿಮ್ ಚಿಕ್ಕಮ್ಮ, ಜೀವದ ಚಿಕ್ಕಮ್ಮ. ನಾನೇ ಮಾಡ್ದೆ ಹಚ್ಚಿನಿ.
ಹ್ಮ್
ಹಾ
ಐಕೆ ನೋಡಿಲಿಕ್ಕಿದ, ಐಕೆ ನೋಡಿಲಿಕ್ಕಿದ.
ಹ್ಮ್
ಇವ ತಲೆ ತಲೆ ಹೊಡ್ಯಾಕತ್ಲು. ಹ್ಮ್ ಹೇಳಿ ಹಚ್ಚಿನ.
ಇಳಿಯವ ಸಾಕತ್ ನಿಮ್ ಚಿಕ್ಕಮ್ಮ ಗಾನಿ ಮಾಡಿಸಿ. ಪಾಪ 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 ಅಂತ
ಮಮ್ಮಿ, ಮೇಕಪ್ ಮಾಡಿದ್ದು ತೋರಿಸ್ಲಾ ಚಿಕ್ಕ?
ಸುಮಿತ್ರ ಮೇಕಪ್ ಮಾಡಿದ್ದೆ ಕಣ್ ಮುಚ್ಕೊಂಡು ದೆವ್ವದ ಗತೆ ಮಾಡಿ. ಇವತ್ತು ಅಪ್ಲೋಡ್ ಆಗೈತೆ ನೋಡೋದು ವಿಡಿಯೋ ನೋಡು.
ನನಗ್ ಮೇಕಪ್ ಮಾಡ್ಯಾರ, ಮಸ್ತ್ ಮೇಕಪ್ ಮಾಡ್ಯಾರ ಅವ್ರೆ.
ಹ್ಮ್
ಮಸ್ತ್ ಮಾಡೀನಿ, ಒನ್ ನಂಬರ್ ಪ್ರೈಸ್ ಕೊಡ್ಬೇಕು ನನಗ.
ಇವು ಯಾರು ನಾಲ್ಕಿಲ್ಲ ಇಂತಾವು ಕುರ್ಚೆ.
ಹ್ಮ್ ಅಲ್ಲಿ ಯಾರದ ಒಳಗ.
ಹ್ಮ್ ಒಳಗೆ ಎರಡದವು ಇಲ್ಲಿ.
ಚಿನ್ನ, ಇಲ್ಲಿ ಬಾ. ಅರ್ವಿನ್ ಬಾಯಾಗ ಹಾಕಿ ಅಲ್ಲಿ ಬಿಡ್ಬೇಡ.
ಸೊ ನೋಡ್ರಿ ಫ್ರೆಂಡ್ಸ್, ಈಗ ರಾಗಿ ದೋಸೆ ಮಾಡಕ್ ಹೊಂತೀನಿ. ನಮ್ಮ ಅವ್ವ ಹೇಳ್ಬೇಡ ಅಂದಿದ್ಲು ಮುಂಜಾನೆ, ಹೆಚ್ಚು ಹೇಳಿದ್ಲು ಮುಂಜಾನೆ ಎದ್ದುಗಡೆ ಹಾಸೆಗೆ ಇನ್ನೂ ಮಕ್ಕೊಂಡಿನಿ. ಅವ್ವನ ಫೋನ್ ಹಚ್ಚ ಅವನ.
ಅಯ್ಯ, ಹೇ ಬ್ಯಾಡ ಅಂತ ನಿನ್ ಫೋನ್ ಹಚ್ಚಿ ಹೇಳಿನ್, ನನಗ್ ಫೋನ್ ಹಚ್ಚ ಹಂಗಿದ್ರಕಿ.
ಹಮ್ ಹಮ್.
ಹಾ
ನಿನಗ್ ಫೋನ್ ಹಚ್ಚಿ ಹೇಳಿನ್, ಮತ್ ನನಗ್ ಫೋನ್ ಹಚ್ಚ ಅನ್ಸುತ್ತಕಿ.
ಏನ್ ಮಾಡ್ಯಾನ ಅದಕ್ಕ
ಎಷ್ಟು? ಎಂಟುವರೆ ಒಂಬತ್ತಾಗ ಬಂದಿತ್ತು ಅವಾಗ ಹಚ್ಚ.
ನೀವು ಹೇಳಾರ್ಗತೆ ಗೊತ್ತಿಲ್ಲಾರ್ಗತೆ ಇರ್ರಿ ನೀವು, ಗೊತ್ತಿದ್ದಾಗತೆ ಬೇಡ ಅಂತಂದ್ ಹೇಳಿದ್ಲವ್ವ.
ಇದು
ನಾಯಿ ಹೇಳ್ತಾರಲ್ಲ, ನಾಯಿ
ನಾನು ಯಾ ನಾ ಬರುವಾಗ ಯಾರೊಬ್ರು ಹೇಳ್ದ ಬಂದಿ.
ನಾಳೆಗೆ ಬರ್ತೀನಿ.
ನಾನು ಬಂದಿಂದ ಗುರು ಫೋನ್ ಹಚ್ಚಿನಿ. ನಾನು ಬಂದಿದ್ದು ಫೋನ್ ಹಚ್ಚಿದ್ದೆ ಗುರುಗ. ಮನ್ಯಾಗ ಒಬ್ರಿಗೆ ಹೇಳಿದ್ ಮುಗೀತು, ಸ್ಪ್ರೆಡ್ ಆಗತೈತದ.
ಅದಕ್ಕ ಹೇಳ್ಬಾರ್ದಂತಿತ್ತ. ಅದ ಬುಳ ಫೋನ್ ಹಚ್ಚಿದ, ಯಾಕ ಬರ್ತೀಯೇನ ಅಂತೇಳಿ.
ಹ್ಮ್ ಹ್ಮ್
ಅವನ ಹಚ್ಚಿದ ಬರ್ತೀನಿ ಅಂತೇಳಿ. ನಾ ಹೇಳಿದ್ದೇ ಇಲ್ಲ ಅವಾಗ ಬರ್ತೀನಿ ಅಂತ ಹೇಳಿ.
ಹ್ಮ್ ಕುಂದ್ರಿಲ್ಲಿ
ಹೌದಾ?
ಹಾ,
ದಾಸಿ ಮಾಡ್ತಾಳ ನೋಡ್ ಮದ ದೊಡ್ಡಮ್ಮ. ದಾಸಿ ದಾಸಿ ಮಾಡ್ತಾಳ ದಾಸಿ.
ಏನ್ ಮಾಡ್ತೀಕ ಬರ್ತೀಯೇನ ಅಂತೇಳಿ ಫೋನ್ ಹಚ್ಚಿದ.
ಯಾವಾಗ ಹಚ್ಚಿದ್ದ?
ಮೊನ್ನೆ ಮೊನ್ನೆನ ಹಚ್ಚಿದ.
ಇವತ್ತ? ಹ್ಮ್
ಏನ್ ನೋಡ್ತೀನಿ ನಿಂದ್ರಪ್ಪ ಅಂತ ಅಂದ್ಯಾ.
ನೀನೇ ನಂದಾನೆ ಪೆನ್ನಿಂದ ಬೆನ್ನೆಲ್ಲ
ಮತ್ ನಿನ್ನೆ ಹಚ್ಚಿದ, ಏನ್ ಮಾಡ್ತೀಯ ಅಕ್ಕ ಅಂತೇಳಿ.
ಹ್ಮ್
ಪೆನ್
ಬರ್ತೀನ ಅಂತ ಅಂದೆ ನಾನು.
ನಿಂದ ಪೆನ್
ಅವಾಗ ಹೇಳ
ಹ್ಮ್ ಹ್ಮ್
ನೀನೇ ನಂದಾನೆ ಪೆನ್
ಬರೋದ್ ಬಂದಿ, ಎರಡು ದಿನಕ್ಕೆ ಬಂದಿ ಬರೀ ಹೋಗತ್ತಗ.
ಚಿನ್ನ
ಮತ್ ಬರ್ತೀನಿ ಯಾವ ತಾಯಿ
ಈ ಮಾತು ತಪ್ಸಿದೆ ಅಂದ್ರ ನೋಡ್ತೀನಿ.
ನೋಡು.
ನಿನ್ನೆ ಏನ್ ಬರಂಗಿಲ್ಲ ಅನ್ನಕತ್ತಿದ್ದಿ ಫೋನ್ನೆ ಮತ್ತ.
ಹಾ, ಆಗ ನಿಮ್ಗೆ ಸರ್ಪ್ರೈಸ್ ಇಲ್ಲಿ ಬರ್ಬೇಕಿಲ್ಲ ನಾನು.
ನೀವು ಊರಿಗೆ ಹೋಗ್ಕಿನ ಶನಿವಾರ ಊರಿಗೆ ಹೋಗ್ಕಿ ನಾನು.
ಮತ್ ಊರಿಗೆ ಬನ್ನಿಲ್ಲ ಈಗ.
ಯಾವ ಊರಿಗೆ ಹೋಕ್ಕಿ ಅಂತ ಕೇಳಿದ್ರೆ ಎಲ್ಲರೂ ಅಲ್ಲರ ಇಲ್ಲಿ ಇಲ್ಲಿರ ಹೊಕ್ಕಿನ ಅಂತ ಅಂದಿ.
ಹ್ಮ್ ಹ್ಮ್ ಒಟ್ಟ ಅಲ್ಲೆರ ಇಲ್ಲೆರ ಒಟ್ಟ ಎಲ್ಲರ ಒಂದ್ ಕಡೆ ಬನ್ನಿನಿಲ್ಲ ಮುಗೀತು.
ಹ್ಮ್ ಹ್ಮ್ ಅವ್ವ ಮುಂಜಾನೆ ಹಚ್ಚ ಅದು
ಚಿನ್ನ ಅಲ್ಲಿ ನೋಡ, ಯಾರವರು? ಪಾಪ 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 ಐತೆ
ವನ್ವಿತಾ. ಇಲ್ಲಿ ಪಾಪ ಐತ್ ನೋಡಿ, ಪಾಪ ಪಾಪ ಐತ್ ನೋಡಿ ಚಿನ್ನ. ಪಾಪ ಐತಲ್ಲಿನ.
ಪಾಪ. ನಂಗೆ ಉಪ್ಪ ಕೊಡ ಚಿನ್ನ, ಉಪ್ಪ ಕೊಡ, ಉಪ್ಪ ಕೊಡು ಬಾ. ಆರ್ ಮಮ್ಮಿ ನೋಡ್ತಾ ಉಪ್ಪ ಕೊಡ ಚಿನ್ನ.
ಅಣ್ಣಾರಂದ್ರ ಜೀವ ಬಿಡ್ತಾಳ ನೋಡು.
ಹ್ಮ್
ಮುರುಗಾರ್ರಿ
ಅಲ್ಲಿ ಹುಡುಗರು ಆ ಹುಡುಗರು ಕಾಣನ ಸಾಕು, ಅಣ್ಣ ಅಣ್ಣ ಅಂತೇಳಿ ಹೋಗಿಬಿಡ್ತಾ.
ಹ್ಮ್ ಹ್ಮ್
ಅಕ್ಕ ಅಣ್ಣ
ಇಲ್ಲೊಬ್ಬ ಅದ ನೋಡಿ ಅಣ್ಣ, ಇವನು ಅದ ನೋಡಿ ಅಲ್ಲ ಅಣ್ಣ.
ಅಣ್ಣ ಇವ ಅಣ್ಣ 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 ಅಣ್ಣ.
ಹ್ಮ್ ಕಾಣಕ್ಕೆ ನೋಡ್ತಾವ ಅವಳು.
ಚಿನ್ನ
ನಂಗಾರ ಚಿನ್ನಿ ತಿನ್ಸ್ಕೊಂಡಿ ತುಂಬಾ.
ಕೂಡ ಯಾಕೆ ತಳಗ ತಿನ್ನಿಸ್ಲಿಕ್ಕಿಗೆ
ಹ್ಮ್ ತಡಿ ಕೊಟ್ಟೆ. ಹೇಳ ಚಿನ್ನಕ್ಕಿ, ಎದಕ್ ಸೊರಗಿ ಹೇಳ ನೀನು, ಬಾಯ್ ಬಿಟ್ಟು ಹೇಳ. ಹಾ, ಬರ್ಬರ್ತ ಸೊರಗ್ತಾರ ಚಿಕ್ಕಮ್ಮ ಅಂತ ಹೇಳ.
ಬಿಡ ಅಲ್ಲಾಡ್ತೀರಿ.
ಯವ್ವ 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 ಬಿದ್ದ.
ಯವ್ವ. ಹ್ಮ್
ಹ್ಮ್
ಆಮೇಲೆ
ತಿಂದ ಶಾಂತ
ಯಾಕೆ ಅಕ್ಕನ ಕಡೆ ಹೋದಕ್ಕಿ?
ಅಕ್ಕನ ಕಡೆ ಹೋದ್ಲ? ಹಾ,
ಚಿನಿ ಚಿನಿ ಬಾ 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 ನೋಡಂಗೆ
ವನಿತಾ
ಯವ್ವ ಅವ್ರ ಅಣ್ಣನ ಕಡೆ ಹೋದ್ಲಕ್ಕಿ.
ಅವ್ರ ತಲೆನ ಹೋಗೋದಕ್ಕೆ ನಂಗೆ ಗೊತ್ತಿಲ್ಲ.
ಹ್ಮ್
ನಾಲ್ಕು ಮಂದಿ ನೋಡಿದ್ರು.
ಅದೇ ಚಿನ್ನಿ ಬಾರ ಬಾರ.
ಏ, ಇನ್ನೇ ಬೀಳ್ಸ, ಇನ್ನೇ ಬೀಳ್ಸ, ಇನ್ನೇ ಬೀಳ್ಸ,
ಯೋ, ನನ್ ಕಡೆ ಬಂದ್ಲಿಕ್ಕಿ.
ಇನ್ನೇ ಬೀಳ್ಸ, ಇನ್ನೇ ಬೀಳ್ಸ.
ಇನ್ನೊಮ್ಮೆ.
ಚಿನ್ನಿ.
ಬಾ ಬಾ ಬಾ.
ಆಕಿ ಒಂದ್ ಸೆಕೆಂಡ್
ಆಕಿ ಬಾ, ಇನ್ನ ಅಲ್ಲಿ ಉಸುಕಿನ
ಚಿನ್ನಿ.
ಬಾ ಬಾ ಬಾ.
ಈಕಿ ಅಟ್ರಾಕ್ಷನ್ ಮಾಡ್ಕೊಲ್ಲ, ಚಪ್ಪಾಳೆ ಜೋರ ಮಾಡದ. ಇಬ್ರು ಕಡೆ ಬಂದ್ಲ ಆಕಿ. ಒಮ್ಮೆ ಚಿಕ್ಕಮ್ಮನ ಕಡೆ, ಒಮ್ಮೆ ಅವ್ರ ಅವನ ಕಡೆ, ಒಮ್ಮೆ ಅರವಿಂದ್ ಕಡೆ, ಒಮ್ಮೆ ನನ್ ಕಡೆ. ನಾಲ್ಕು ಬರಕ್ ಕರದ್ವಿ, ನಾಲ್ಕು ಮಂದಿ ಒಬ್ಬೊಬ್ಬರ ತಾಕ ಹೋದ್. ಯಾರಿಗೂ ಸಿಟ್ಟದು ಬ್ಯಾಡ ಅಂತೇಳಿ
ತೊಳ್ಕೊಂಡ ಪ್ಯಾಂಟ್ ನಾನು ಮುಸ್ತೀನಿ, ನಾನು ತಿನ್ನಿಸ್ತೀನಿ ಸರಿ.
ಅಲ್ಲ, ಯಾರಿಗೂ ಸಿಟ್ಟದು ಬೇಡ ಅಂತಂದ್ ಎಲ್ಲಾರ ಕಡೆ ಹೋದ್ಲು.
ಅರ್ಬಿ ಅರ್ಬಿ ತಗೊಂಬಾ ಅಲ್ಲಿ, ಅರ್ಬಿ ತಗೊಂಬಾ.
ಏ ಮುಂಜಾನೆ ಮಾಡಿ
ಈಗ ಮಾಡೈತಿ ಮಧ್ಯಾಹ್ನಕ್ಕ. ಮುಂಜಾನೆ ಇವು ಇದು ಮಾಡಿದ್ವಿ ಪಾಲಕ್ ರೈಸ್. ಒಂದ್ ತಿನ್ನೋದು ಅಷ್ಟೇ, ಅದನ್ನೇನ್ ಮಾಡ್ತಿ? ಚಲೋ ಆಗಿಲ್ಲ.
ಹ್ಮ್
ಹಾ,
ಚಲೋಗೆ ಒಂದೇ.
ಅವಾಗ ಹಾಕ್ಕೊಡು ಮೊದಲ ಗುರು. ಎರಡು ಮಾ ಒಂದ್ ನಾಲ್ಕು ಮಾಡ್ತೀನಿ ತಡಿ.
ಇತ್ತು ಇವನ್ ಹಾಕೋ. ಎಲ್ಲದ ಎಲ್ಲಿಟ್ಟೆ?
ಅಲ್ಲೇ ಇಟ್ಟಿದ್ನಲ್ಲ, ಅಲ್ಲ ಅಲ್ಲೇ ಇರ್ಬೇಕು.
ಹಾ.
ಏನು?
ಎಲ್ಲ.
ಅಯ್ಯಯ್ಯ, ಛೀ, ಅಯ್ಯೋ.
ಇಲ್ಲಿ ನೋಡಿ, ಇವ ಮಾಡೋ ಆಟ. ದಾಣಿ ಹೋಗಿ ದೋಸೆ ಹಾಕಾಕತ್ತಾನ.
ಬರಾಕತ್ತಲ್ಲ.
ಸೂಪರ್ ಆಗತ್ತಲ್ಲ ಅಂತ ನೋಡ್ರಿ ಇಲ್ಲಿ ಹೆಂಗ್ ಮಾಡ್ಯ ನಮ್ಮ ತಮ್ಮ. ಹಾ,
ನೀ ಯಾಕೆ ಸಲ ಸುಮಿತ್ರ ದೋಸೆ ತಿಂತೀನಿ ಅಂದ್ರ?
ನಾನು ತಿಂತೀನಿ ದೋಸೆ.
ಏನ್ ಮಾಮಗಾಗಿ ಸ್ಪೆಷಲ್ ಮಾಡಿ ಇಲ್ಲ ದೋಸೆ ಮಾಮ ಹಾಕಿ ಕೊಡಕ್ ಅವಾಗ ಗುರುಗ
ನಾ ಎಲ್ಲಿ ಮಾಡಿ ನಾನು?
ಮಾಡಿದಲ್. ಮತ್ ದಾಣಿ ಹಾಕಿದೆಯಲ್ಲ ಸ್ಪೆಷಲ್ ದಾ ರಾಗಿ ದಾಣಿ ದೋಸೆ.
ಹ್ಮ್ ಇರ್ಬೇಕಲ್ಲ ಹಂಗ ಅನ್ಕೋರಿ ನೀವು. ಮತ್ ಮಾಡುದು ಆಯ್ತು ಮಾಡೀನಿ.
ಗುಳಪ್ಪಗ
ಇವು ಅವಾಗ ಇಕ್ಕಟ್ ಕೊಡಕಂತಿ ಸುಡ್ದ ಬುಡಕ್ ಹಾಕಿ ಒಂದ್ ತಿನ್ನಕ್ ಹೋಗಲ್ಲ.
ಚಿನ್ನಿ, ಚಿನ್ನಿ,
ಕೊಡಿ ಕೊಡಿ, ಸರಿ ಸರಿ, ಅವ ತಿಂತಾನೆ ಸರಿ.
ಸುಡ್ತಾವ ಕೆಳಗ ಕೆಳಗ ಅರಿತದ, ಅರಿದ ಮ್ಯಾಲ ಇಡು ಒಂದಿಟ್ಟು ಸುಡು ಸುಡು ತಿನ್ನಕ್ ಹೋಗಲ್ಲ.
ಚಿನ್ನಿ, ಚಿನ್ನು, ಬುರೋಗನ ನಾವು ಬುರೋಗನ ಬುರೋಗನ ಬಾ ಅಂದ್ರ ಫೋನ್ಯಾಗ ಹತ್ತಿದ್ಲು.
ಹ್ಮ್
ಬಾ ಅಂದ್ರ ಫೋನ್ಯಾಗ ಹತ್ತಿದ್ದಿಲ್ಲ ಚಿನ್ನಿ.
ಬಾ ಅಂದ್ರ ರೈ ಅಂತ ಅಳಾಕತ್ತಾಳ.
ಬಾ ಅಂದ್ರ ಫೋನ್ಯಾಗ ಹತ್ತಿದ್ದಿಲ್ಲ. ಯವ್ಯಾ ಛೀ, ಯವ್ಯಾ ಛೀ, ಛೀ, ಛೀ,
ಏನು?
ಬಾ ಅಂದ್ರ ಫೋನ್ನಾಗ ಹೆಂಗ ಅಳಾಕತ್ತಿದ್ಲು ಮೊನ್ನೆ.
ಛೀ.
ಹ್ಮ್.
ಬಾ ಅಂದ್ರ ಬಾ ಅಂದ್ರ ಅಳ್ಬಾರ್ದಂಗ. ಬಾ ಅಂದ್ರ ಅಳ್ಬಾರ್ದು, ಅಳ್ಬಾರ್ದು.
ಮತ್ತ ಆಟ ಹೊತ್ಕೋನ ಹೊಲ್ರಿ ಇವ್ರು.
ಹಾ ಚಿನ್ನು,
ಫೋನ್ ಕರೆದ್ರ ಅಳ್ತಾಳ ಅಂದ್ರ ಹೆಂಗಿರ್ಬೇಕಿಕ್ಕಿ?
ಪಾಪ.
ಆ
ಇವ ಚೂತ ಚೂತ ಚಿನ್ನಿ ಪಾಪ ಪಾಪ.
ಬಾ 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 ಗುಂಡಿ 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 ಬಾ.
ದೋಸೆ ಮಾಡೋಣ ಚಿನ್ನಿ, ದೋಸೆ ಮಾಡೋಣ, ದೋಸೆ ತಿಂತಿ
ಗುಳ್ಳಪ್ಪಗ ಹಾಕಿದ್ರು.
ವಾಗಂತ ನೆಡ ತಗೊಂಡ್ ಇನ್ನೊಂದು ಹಾಕ, ಒಂದರ ಹಾಕ.
ಹ್ಮ್
ಬರುವ ಏನ್ ತಿಂದ್ರೆ?
ಅದ ಅವಲಕ್ಕಿ ಇಲ್ಲೇ ಎರಗಟ್ಟಿ ದಾಟಿಂದನೇ. ಹ್ಮ್ ಹೌದು, ಅಲ್ಲೇ ತಿನ್ನಿ.
ಹೌದನ?
ಇದು
ಹ್ಮ್ ಹ್ಮ್ ಬ ಬ ಬ ಬ ಯ ಬ ಬ ಬ ಬ ಯ ಬ ಬ ಬ ಬ ಯ ಬ ಬ ಬ ಬ ಯ.
ಈಗ ಇದ್ಲಂದ್ರ ಟೈಮ್ ಪಾಸ್ ಆರಾಮ್ ಆಗತ್ ನೋಡು.
ಚಿನ್ನ. ಹಾ ಜನರೇ ಶಾನೆದೈತಿದು.
ಎರಡ್ ದಿನ ಇದ್ದು ಮನಿ ದುಡಿಸಿ
ಏ ಆಕಿ ಮುಂಜಾನೆಗ್ ಏಳು ಗಂಟೆಕ ಎದ್ದು ಗುಟೇನೆ ಹೊರಗ್ ಹೋದಾಕಿ ಹತ್ತು ಗಂಟೆಗೆ ಒಳಗ್ ಬರ್ತಾ.
ಯವ್ವ ಏನ್ ಮಾಡ್ತಾಳ?
ಯಾರು ಕರ್ಕೊಂಡ ಮತ್ತ ಮೂರ್ ತಾಸ ಯಾರು ಕರ್ಕೊಂತಾರಕಿನ?
ಅಲ್ಲಿ ಮನಿ ಮಗ್ಗಲ್ಲಾರು
ಅವ್ರ ಮ್ಯಾಗ ಬಿಟ್ಬಿಡ್ತೀನ?
ಆರು ಈಗ ಎದ್ದು ಹೊರಗ್ ಬರುತ್ತಡ ಬಾ ಬಾ ಅಂತ ಅಳಿಕಿ ಅವ್ರನ್ನ.
ಹಾ ಹಾ
ಆರು ಇಲ್ಲ ಒಳಗ್ ಬರ್ತೀರಿ ಅಳಾಕ ಚಾಲು ಮಾಡ್ಬಿಡ್ತಾ.
ಅವ್ರು ಕರ್ಕೊಲಿಲ್ಲ ಅಂದ್ರ ಹ್ಮ್ ನೋಡಲ್ಲಕ್ಕಿನ್ನ.
ಹಾ ಆ ವಾಳ ಅವ್ರ ಕಡೆ ಐತ ಬಾರ ಅವನಿತ ಒಟ್ಟ ಬರ್ಲಕ್ಕಿ.
ಅವ್ರ ಕಡೆ ಹೋಗಿ ನೀ ಕರೆದ್ರ ಒಟ್ಟ ಬರಲ್ಲ.
ಆ
ಹತ್ತು ಗಂಟೆ ಮಟ್ಟ ಅಲ್ಲೇ ಇರ್ತಾವ. ಹ್ಮ್
ಆ ಇದು ಅರವಿನ ನಾಟು ಹುಡುಗದನ ಅವ ಅಲ್ಲ ಅಡ್ಡಾಡ್ತಿರ್ಬೇಕು.
ಹ್ಮ್
ಅಣ್ಣ ಬಾ ಅಣ್ಣ
ಅಣ್ಣ ಬಾ, ಅಣ್ಣ ಬಾ.
ಯೋ ಇವತ್ ಮುಂಜಾನೆ ಆಗಿ ಎದ್ದ ರಾತ್ರಿನಾಗ ಅದು ಮುಕ್ಕೊಂಡಿದ್ದ.
ಹ್ಮ್
ಆ, ಏನ ನಾ ಆಟ ಆಡ್ಸಕತ್ತಿದ್ದೆ.
ಹ್ಮ್
ವನಿತಾ ಈಟ ಅಂದ್ ನೋಡು, ನಾನು ಬಿಟ್ಲು ಎಲ್ಲ ಬಿಟ್ಲು ಓಡಿ ಅಣ್ಣ ಅಣ್ಣ ಅಂದಕ್ಕೆ ಓಡೋದ್ ಗೆಡ್ಡೆ ನಿಂತ್ಲು.
ಹ್ಮ್
ನನಗ್ ನಾ ಹೋದ್ನೆ ಹೋಗಿ ನಿನ್ನೆ ಒದ್ಗೋ ಒದ್ಗೋ ಅಂದು ಒದ್ಗೋ ಮತ್ತ ಅವ್ನ್ ಕೈ ಮಾಡ್ತಾ ಬಾ ಬಾ ಅಂತೇಳಿ
ಹಾ ನೋಡಕಿನ್ನ.
ನೋಡಾಕಿನ.
ಬಾ ಬಾ ಮಾಡ್ತಾಳ ಹಿಂಗ.
ಹ್ಮ್
ಚಿನ್ನಿ, ಓ ಚಿನ್ನ, ಔ ಬಾ ಬಾ.
ಬೆರಕೆ ಕಳಕಿ ಗುಂಡವ್ವ.
ಹ್ಮ್
ಒಮ್ಮೆ ಲಗುನ ಬರ್ತಾಳ ಅಳಾಕತ್ಲಂದ್ರ ತಂದ್ ಬಿಟ್ಟು ಹೋಗ್ಬಿಡ್ತಾರ.
ಹ್ಮ್ ಹ್ಮ್
ತಂದ್ ಬಿಡುವಾಗನ ಆ ಹುಡುಗ್ ಬಿಟ್ಟಕ್ಕ ನೋಡು, ಹ್ಮ್ ನನ್ ಕಡೆ ಒಟ್ಟ ಬರ್ಲಿಕ್ಕಿ.
ಹ್ಮ್ ಬಂತಿದು ಗುಂಡಿ ಬಂತಿದು.
ಅಡ್ಡಾಡ್ ಒತ್ಕೋ ಒತ್ಕೊಂಡ್ ಅಡ್ಡಾಡ್ರಿ ಅಂತ ಅಳಕಿ ಬರೀ.
ನೋಡಿ ಹಿಂಗ್ರು ತಾಯಿಗೆ ಚೆನ್ನಾಗತ್ತ ಎಲ್ಲ ಪಾಪ.
ಪಾಪ ಪಾಪ ಬಿಟ್ಟು.
ನಾನು ನೀ ಹೊಲಿ ನಾ ಬರ್ತೀನಿ ಅಂದಿದ್ದೆ, ಇವತ್ತು ಹೊಲಿ ಇವತ್ತ ಬಂದಿನಿಲ್ಲ ನಾನು.
ಹ್ಮ್ ಹಾ ಹೌದು,
ನೋಡು
ಹ್ಞೂ ನೋಡ್ಲೆ
ಕರೆಕ್ಟ್ ಐತಿ.
ಹೆಂಗೈತಿ.
ನಿಮ್ಮ ಯಾಕಂದ್ರೆ ನೀ ಬರೋದು ಮೊದ್ಲ ಗೊತ್ತೈತಿ.
ಇವತ್ತ ಮುಂಜಾನೆ ಹೊಲ್ದಿನ ಅದನ್ನ ನಾನು, ಮುಂಜಾನೆ ಹೊಲ್ದಿನ
ಆ
ಮುಂಜಾನೆ ಹೊಲ್ದಾಳನ್ನ.
ಅದನ್ನ.
ಯಾಕಂದ್ರೆ ನಾ ಬರೋದ್ ಗೊತ್ತೈತಿ, ಅದಕ್ಕೆ ಹೊಲ್ದಿ.
ಅಯ್ಯ ಹಂಗ ಒಲ್ಲಿ ಒಲ್ಲಿ ಹಂಗ ಹೊಲ್ದಾಳಕಿ.
ಹಂಗ ದಿನ ಹೆಂಗ್ ಹೊಲಿತೀನಿ ಹಂಗ ಹೊಲ್ದಿನಿ ಅದನ್ನ.
ದಿನ
ಫುಲ್ ಹಂಗಲ್ಲ, ಫುಲ್ ಮಾಡ್ಬೇಕು ನೋಡೋದನ್ನ ಇವತ್ತಂತ ತಂದಿಲ್ಲ, ಅದಕ್ಕೆ
ಭಾರಿ ಚಂದ ಹೊಲ್ದಿಯಲ್ಲ.
ಮಾನ್ ಕಟ್ ಮಾಡ ನಿನ್ನ ಅರ್ಧ ಹೊಲ್ದಾಳ, ಇವತ್ತು ಅರ್ಧ ಹೊಲ್ದಾಳ.
ಹಾ ನೋಡಿಲೆ ಈ ಕೊಳ್ಳಾಗ ಪಟ್ಟಿ. ಹಾ ಹಾ
ಹೆಂಗಲ್ಲ ನೋಡು.
ಸಾಲ ಹಂಗ ಹೆಂಗ್ ಗೊತ್ತದ ಹಂಗ.
ಅರಿ ಸಾಲ್ಬೇಕಲ್ಲ ಈ ತೊಳತೆ ಸಾಲ.
ಬಟ್ಟಿ ಮೇಲೆ ಬಿದ್ದ ಏನ ಸಾಲಿನ ಮೇಲೆ ವಾಟೆ.
ಚನ್ಬಸನ್ ಮಗ ಕೊಡ್ತಾಳಂತ ಒಂದಿನ ಮಗ ಮಗ ಹಾಕೋಬೇಕಂತ.
ಮಗ ಹಾಕೋಕ ಮಗಳ ಹಾಕೋಬೇಕ.
ಮಗ ಹಾಕೋಬೇಕಂತ ಮಗ ಕೊಡ್ತಾಳ ಅಂತ, ಮಗಳಿಗೆ ಕೊಡಲ್ಲ ಅಂತ.
ಹಾಕೊಳಲ್ಲ ಯಾರು ಹಾಕೊಂತಾರಲ್ಲ.
ಮತ್ ನಿನ್ ಕಣ್ಣಿಗೆ ಹೆಂಗ್ ಕಾಣತ್ತಿದ? ಹೌದು.
ಫೋನ್ ಕಂತೈತಿ.
ಫೋನ ಕ್ಯಾಮ್ರಾ ಇರೋದಿಲ್ಲ.
ಕ್ಯಾಮ್ರಾ ಇರೋದು.
ಹಿಂಗತ್ತೆ ಸಣ್ಣಾಗಿಟ್ರದು ಯಾವಾಗ ಬೇಕದು?
ಏ ಬೈದಿದೆ ನೋಡಿಲ್ಲ, ಹೆಂಗ್ ಬೇಕತೈತಿಲ್ಲ ನೋಡಿಲ್ಲ, ಸಣ್ಣ ಬೈದೈತಿಲ್ಲ. ಬಿಡ್ಲಿ ಯಾಕೆ ತೋರವ ನಿನಗ ನಿಂದ ಅದು ದ್ವಾಸ ಹಂಗಾರ ಕಣ್ ಬಿಟ್ಲ ಆಲೆ.
ನೀ ಏನ್ ಹೇಳಿ ಹೆಂಗ್ ಕಣ್ ಬಿಡ್ ಕಣ್ ಬಿಡ್ತೀರಿ ನೋಡ್ತೀನಿ ಈ ಸಲ, ಯಾಕೆ ಬರಂಗಿಲ್ಲ ನೋಡ್ತೀನಿ ಅಂತಂದ್ ಹೇಳಿ ನೀನು.
ಬಂತ ನೋಡ ಹೆಂಗ್ ಬೈ ಆ ತಾನ ಬಾಯಿ ತೀರ್ತೈತಿ, ಅಲ್ಲಿ ತನ ಬಿಡ್ಬೇಕದನ್ನ. ನೋಡಿ ಹೆಂಗ್ ಮಾಡಿಪ್ಪ ನೀನ ನೀನ ಅಡಿಗೆ ಮಾಡ್ತಿ.
ಏನ ಮಾಡಿ ಅದನ್ನ? ಹಾ ತಾಮ ತಾಮ ಅಡ್ಗೆ ಆಟ ಒಂದ್ ಹಸಿ ಕೆಡಿಸಿ ನೋಡಲ್ಲಿ ಮೊಸರು ಮುಗ್ಸಕಂತ.
ಅಷ್ಟ್ ಓಡಾಡಿಸ್ಬೇಡಕಿನ್ನ.
ಬರೇ ಗೊಂಬೆ ತೋರ್ಸಾಕತ್ತಾನ, ಕಣ್ಣೀರ್ ಬಂದ ಬಿಟ್ಟು ನೋಡಕ್ಕ.
ಯವ್ವ ಗುಂಬಿ ಒಳಗೋತೈತಿ. ಕಣ್ಣೀರ್ ಒರೆಸ್ತೀನಿ ಅವ್ವ, ಕಣ್ಣೀರ್ ಒರೆಸ್ತೀನಿ.
ಬಿಡು ಬಿಡು ಬಿಡು, ಕಂತಿತ ಅದ್ ನೆನಸ್ಕೊಂಡ್ ಅಳ್ತೈತಿ ಅದು.
ಓಪನ್ ಮಾಡ್ಬೇಡ, ವಿಡಿಯೋ ಮಾಡ್ಬೇಕು ಇದನ್ನ.
ನಾ ಮಾಡ್ತೀನಿ ಈಗ.
ಏಯ್ ಮಾಡ್ಬೇಡಲೇ, ವಿಡಿಯೋ ಮಾಡೋದು ಮಾಡೋದೈತಿ ನಾವು.
ಇದನ್ ಮಾಡ್ತೀನಿ ಈಗ.
ಓಹೋ ಕೇ ಹೋ ಮಾಡಿನ್ಲೇ.
ಇದನ್ ಮಾಡ್ಲಾ ಇದನ್ನ?
ಯಾವ್ದು ಮಾಡ್ಬೇಡ ತಡಿ.
ಇದು ಇದಲ್ಲ ಸೇಮ್ ಚಂದ ಗತಿ ಅದ ನೆಕ್ಕ.
ಯಾರ?
ಅಪ್ಪನ್ ಫೋಟೋ ನೋಡಿದ್ದಾಗ.
ಅಪ್ಪನ್ ಗೊತ್ತಾ ಇದು?
ಹ್ಮ್.
ಹ್ಮ್ ಹೌದು ನೋಡು. ಮತ್ತೆ ಚನ್ಬಸ್ ಅಪ್ಪನ ಕಥನ ಅದನ ನೋಡಕ್ ಅಪ್ಪನ ಕಥನ ಬಂದಾನ ಚನ್ಬಸ್ಸು.
ಸಾಕರ್ನೋ.
ಹ್ಮ್ ನೋಡ್ ನಮ್ಮ ಮಾಮ.
ನೋಡಿಲ್ಲಿಕ್ಕಿ ಓಸಿ ಯಾವ.
ನಂಗೆ ತೋರ್ಸಿ ನೋಡೋಣ.
ಹ್ಮ್.
ಆಕಿ ಯಾರು ಹೆಂಗ್ ತೋರ್ಸಕತ್ತಿ ನೋಡ್ ಬಂದ್ಗಡಿನ. ಇಲ್ಲೇ ಇದ್ದ ಇದ್ದಾಕಿಗೆ ತೋರ್ಸಿದ್ ನೀನ್, ಇಲ್ಲೇ ಇದ್ದಾಕಿಗೆ.
ಈ ಫೋಟೋ ಇಲ್ಲಿ ಬ್ಯಾಗ್ ಇತ್ಲು. ಹ್ಮ್. ಹೌದು, ಅವತ್ತು ನೋಡ್ಬಾ ಅಂತಂದ್ರ ಆ ನಾಟಕ ಮಾಡ್ತಿ ಇಲ್ಲಾರ್ದ.
ಅರ್ವಿನ ನೋಡಿಲ್ಲಿ.
ತಮ್ಮ ತೋರಿಸ್ ಬಾ ಅಂತಂದೆ, ತಮ್ಮ ತೋರಿಸ್ಬೇಕು.
ಹೌದು, ನಂದು ವರ್ಕ್ ಇರ್ತೈತಿಲ್ಲ, ನೀ ವರ್ಕ್ ಇಲ್ಲ.
ನಾನು ವರ್ಕ್ ಮಾಡಕತ್ತಿದ್ದಲ್ಲ,
ಹಾ.
ಮಾಮಂದುನು ಐತಿ.
ನಂದು ಹಂಗ ವರ್ಕ್ ಇರ್ತೈತಿ.
ಇಲ್ಲೇ ಐತಿ ನನ್ನ ಮಾಮಂದು.
ತಮ್ಮ ಅರ್ಥ ಮಾಡ್ಕೊಂಡನ್ಲೇ, ನಮ್ಮ ಮಾಡೇ ಇಲ್ಲ.
ಏನ್ ಮಾಮ ಮಾಡಿಲ್ಲ.
ನಂದು ಮಾಡ್ಯಾನ ಮಾಮ.
ನೋಡಲ್ಲ. ಏ ಅರಿವಿನ ತೋರ್ಸ. ಏ ಕಳಿಸ್ಬೇಕಿಲ್ಲ ಮತ್ ನಂಗೆ ಇದನ್ ಕಳ್ಸೇ ಇಲ್ಲ ನೀನ್ ಕೃಷ್ಣ ಮಾಡಿ.
ನೋಡ ಅಕ್ಕಿ ನೋಡಲ್ಲಿ.
ಇಷ್ಟ ಮಾಡಿದ್ನಿ.
ಈಕಿನೂ ಮಾಡಿಸ್ಬೇಕಿಲ್ಲ ಇದ ಈಕಿದು.
ಬಾ ಕಳಸ್ ಮತ್ ಇವ್ ನನಗ.
ಚಿ ಚಿನ್ನಿದು ಚಿನ್ನಿದು ಮಾಡಿಸ್ಬೇಕು.
ಪೂಜೆ ಮಾಡು, ಪೂಜೆ ಪೂಜೆ ಇತ್ತು.
ನಾ ಇಡುವಾಗ ಇಡ್ತೀನಿ, ನನಗೆ ಗೊತ್ತೈತಿ ಇಡುದು.
ಚಿನ್ನು ಬಾ.
ನಮಗ್ ಕಳಸ್ ಅವನ್ನ.